ಪ್ರತಿ ಸಾರಿ ನಾವು ಬೆಂಗಳೂರಿಗೆ ಹೋಗಿ ನಮ್ಮ ಅಡ್ಮಿನಿಸ್ಟ್ರೇಷನ್, ಹೈಯರ್ ಅಡ್ಮಿನಿಸ್ಟ್ರೇಷನ್ ಅವ್ರ ಹತ್ರ ಮಾತಾಡಿದಾಗ ಅವ್ರು ಯಾವಾಗಲೂ ನಮ್ಗೆ ಹೇಳ್ತಾ ಇರ್ತಾರೆ, ನಿಮ್ಮಲ್ಲಿ ಅಷ್ಟೆಲ್ಲ ಫೆಸಿಲಿಟೀಸ್ ಇದೆ, ಅಷ್ಟೆಲ್ಲ ಗ್ರೌಂಡ್ ಇದೆ, ಯಾಕೆ ನಿಮ್ಮಲ್ಲಿ ಪ್ಲೇಯರ್ಸ್ಗಳು ಬರ್ತಾ ಇಲ್ಲ, ಏನ್ ಕಾರಣ ಅಂತೇಳಿ ಹಲವಾರು ಬಾರಿ ನಮ್ಗೆ ಕೇಳ್ತಾ ಇರ್ತಾರೆ. ಸೊ ನಾವು ಕಾರಣ ಹುಡುಕ್ತಾ ಹೋಗ್ತಾ ಇದ್ವಿ. ಯಾರು long term vision, long term plan ಮಾಡ್ತಾ ಇಲ್ಲ ಅಂತ ಹೇಳಿ ನನ್ನ ಅನಿಸಿಕೆ. ನಾನು ಚೇರ್ಮನ್ ಆಫ್ ಸೆಲೆಕ್ಟರ್ ಆದಾಗ ಪ್ರತಿಯೊಬ್ಬ ಆಟಗಾರನ ಬಯೋಡಾಟಾವನ್ನು ಪ್ರಿಪೇರ್ ಮಾಡ್ತಾ ಇದ್ದೆ. ಆ ಹುಡುಗ ಎಲ್ಲ ಆಡ್ತಾ ಇದ್ದಾನೆ, ಹೇಗೆ ಆಡ್ತಾ ಇದ್ದಾನೆ, ಯಾಕೆ ಫೇಲ್ಯೂರ್ ಆಗ್ತಾ ಇದ್ದಾನೆ. ಹಾಗಾಗಿ ನಾನು ಆ ಕೋಚ್ಗಳವ್ರ ಹತ್ರ, ಇವ್ರ ಹತ್ರ ಎಲ್ಲ ಮಾತಾಡ್ತಾ ಇದ್ದೆ. ಗ್ರೌಂಡಿಗೆ I was the first person to go. ಯಾವುದೇ ಮ್ಯಾಚ್ ಆಗಲಿ, ಯಾವುದೇ ಸೆಲೆಕ್ಷನ್ ಆಗಲಿ, ನಾನು ಪ್ರಥಮವಾಗಿ ಅಲ್ಲಿ ಹೋಗಿ ಫೆಸಿಲಿಟೀಸ್ ಎಲ್ಲ ಸರಿ ಇದೆಯಾ ಅಂತ ನೋಡಿಕೊಂಡು ಆ ಹುಡುಗರಿಗೆ ಎನ್ಕರೇಜ್ ಮಾಡಿ ನಾನು ಅವರಿಗೆ ಪ್ರೋತ್ಸಾಹಿಸ್ತಾ ಇದ್ದೆ. ಆದ್ರೆ ಆ ಹುಡುಗರು ಯಾಕೆ ಹೈಯರ್ ಲೆವೆಲ್ ಕ್ರಿಕೆಟ್ ಆಡ್ತಾ ಇಲ್ಲ ಅಂತ ಹೇಳಿ ನೋಡಿದಾಗ ನಮ್ಮಲ್ಲಿ ಟೀಮ್ ಫಾರ್ಮೇಶನ್ ಸರಿ ಆಗ್ತಾ ಇಲ್ಲ. ಟೀಮ್ ಫಾರ್ಮೇಶನ್ ಅಂದ್ರೆ ಇಂಡಿವಿಜುವಲ್ ಬ್ರಿಲಿಯನ್ಸ್ ಇದೆ, ಆಸ್ ಎ ಟೀಮ್ ಆಡ್ತಾ ಇಲ್ಲ. ಆಸ್ ಎ ಟೀಮ್ ಆಡ್ತಾ ಇಲ್ಲ ಅಂದ್ರೆ ನಮ್ಮಲ್ಲಿ ಕ್ಯಾಂಪ್ಗಳು ನಡೀತಾ ಇಲ್ಲ. ಸೆಲೆಕ್ಷನ್ ಆಗುತ್ತೆ, ಸೆಲೆಕ್ಷನ್ ಆಗಿ ಎರಡೇ ದಿವಸಕ್ಕೆ ಬೆಂಗಳೂರಿಗೆ ಟೀಮ್ ಹೋಗುತ್ತೆ. ಐದಾರು ಕಡೆಯಿಂದ, ಐದಾರು ಟೀಮಿಂದ, ಒಂದು ಹತ್ತಾರು ಟೀಮಿಂದ, ಮೂರ್ ಮೂರು ಡಿಸ್ಟಿಕ್ ಇಂದ ಪ್ಲೇಯರ್ಸ್ಗಳು ಒಟ್ಟು ಮಾಡಿ ಟೀಮ್ ಮಾಡ್ತೀವಿ. ಆ ಕಾಂಬಿನೇಷನ್ ವರ್ಕ್ ಆಗ್ತಾ ಇಲ್ಲ. ಇದನ್ನು ಹೇಳಬೇಕು ಅಂದ್ರೆ ನಮ್ಮಲ್ಲಿ ಅಂಡರ್ 23 ಅಲ್ಲಿ ಹಲವಾರು ಉದಯೋನ್ಮುಖ ಆಟಗಾರರಿದ್ದಾರೆ. ಶ್ರೇಯಾಂಕ್ ಸಾಗರ್ ಆಗಲಿ, ಶ್ರವಣ್ ಬಾಬು ಆಗಲಿ, ಕುಮಾರ್ ಸ್ವಾಮಿಗಳಾಗ್ಲಿ, ಮನು ಆಗಲಿ, ಮಿತೇಶ್ ಆಗಲಿ, ಹಂಸಾ, ದಿವಿನ್ ಸತೀಶ್, ನವಾಜ್, ಸರ್ಫರಾಜ್, ದಿಗಂತ್, ಇಂಥವೆಲ್ಲ ಉದಯೋನ್ಮುಖ ಆಟಗಾರರಿದ್ದಾರೆ. ಅವರಲ್ಲಿ ಯಾರಾದರೂ ಒಂದು ಸ್ಟೇಟ್ ಆಡಬೇಕು ಅನ್ನೋ ಒಂದು ಅಭಿಲಾಷೆ ನಮಗೆ ಯಾವಾಗಲೂ ಕಾಡ್ತಾನೆ ಇರುತ್ತೆ. ಈ ಸಾರಿ ಶ್ರೇಯಾಂಕ್ ಸಾಗರ್ ಅವರು ಪ್ರಥಮವಾಗಿ ತಿಮ್ಮಪ್ಪಯ್ಯ ಟ್ರೋಫಿಗೆ ಎಲೆಕ್ಟ್ ಆಗಿದ್ದಾರೆ. ಅವರಿಗೆ ನಮ್ಮೆಲ್ಲರ ಶುಭಾಶಯಗಳು. ಹಾಗೆ ನಾವು ಅಂಡರ್ 19 ಬಂದಾಗ ಹಲವಾರು ಕ್ರಿಕೆಟರ್, ಅದರಲ್ಲೂ ಕೂಡ ಯಶಸ್ ಮೂರ್ತಿ ಇದ್ದಾರೆ, ಪ್ರದ್ಯುಮ್ನ ಇದ್ದಾರೆ, ಅಂಡರ್ 16 ಸ್ಟೇಟ್ ಆಡಿದ್ದಾರೆ, ಶ್ರೀಶಾ ಬೆನ್ನೂರ್ ಇದ್ದಾರೆ, ತನ್ಮಯ್, ಶಿವಕುಮಾರ್, ಲೋಹಿತ್, ವಿರಾಟ್, ಪರ್ವೀಸ್, ಅಜಿತ್, ರೇಯಾನ್, ನಿಶ್ಚಲ್, ಆರ್ಯನ್ MK, Vaibhav, Preetham, you name them. ಅವ್ರದ್ದೆಲ್ಲ ಬಯೋಡಾಟಾ ನನ್ನ ಹತ್ರ ಇದೆ. ನಾನು ಅದನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಅವರಿಗೆ ಯಾವ ರೀತಿ ನಾವು ಟ್ರೈನ್ ಮಾಡಬೇಕು, 365 ಡೇಸ್ ಕ್ರಿಕೆಟ್ ಹೇಗೆ ಮಾಡಬೇಕು ಅನ್ನೋದನ್ನ ನನ್ನ ತಲೆಯಲ್ಲಿ ಚೆನ್ನಾಗಿ ನಾನು ಅದನ್ನು ಮೂಡಿಸ್ಕೊಂಡಿದ್ದೀನಿ. ಅದನ್ನು ನಾನು definitely I am going to follow that. ಅವರಿಗೆಲ್ಲ ಒಳ್ಳೆ ಉತ್ತಮವಾದ ಅವಕಾಶವನ್ನು ಒದಗಿಸ್ಕೊಡ್ತೀನಿ ಅಂತ ಹೇಳಿ ನಿಮಗೆ ಭರವಸೆ ಕೊಡ್ತಾ ಇದ್ದೀನಿ. ಹಾಗೆ ಅಂಡರ್ 16 ಬಂದ್ರೆ ಮೊಹಮ್ಮದ್ ಈಶಾನ್ ಇದ್ದಾರೆ, ಜೀವನ್ ಇದ್ದಾನೆ, ರಾಹುಲ್, ಭಾರ್ಗವ್, ಕುಶಾಲ್, ಜ್ಞಾನಪ್ರಭು, ರೋಹನ್, ಅಲನ್, ಹೇಮಂತ್, ಮೌರ್ಯ, ಮೊಹಮ್ಮದ್ ಫಾಜಿಲ್, ಗೋಕುಲ್, ದಯಾನ್ ಖಾನ್, ಇವರೆಲ್ಲ ಉತ್ತಮವಾದ ಕ್ರಿಕೆಟರ್ಗಳು. ಇವರಿಗೆಲ್ಲ ನಾವು ಪ್ರೋತ್ಸಾಹ ಮಾಡಬೇಕು. ಪ್ರೋತ್ಸಾಹ ಮಾಡದೇ ಇದ್ರೆ ಆ ಹುಡುಗರು ಹಾಗೆ they will lose interest in cricket. ಅವರಿಗೆ ಅವಕಾಶಗಳು ಸಿಗದೇ ಇದ್ರೆ ಭಾರಿ ಕಷ್ಟ ಆಗುತ್ತೆ. ನಾವು the grass root level cricket which are talking about. Earlier Madan Gopala ಯಾರು ಅವರ ಹೆಸರಲ್ಲಿ ಒಂದು ಸ್ಕೂಲ್ ಟೂರ್ನಮೆಂಟ್ ನಡೀತಾ ಇತ್ತು. ಅದನ್ನು ಎ.ವಿ. ಶಶಿಧರ್ ಅವರು ಅದನ್ನ ನಮ್ಮ ಝೋನಲ್ ಕೋಆರ್ಡಿನೇಟರ್ ಆದಾಗ ಇಂಟ್ರೊಡ್ಯೂಸ್ ಮಾಡಿದ್ರು. ಆ ಟೂರ್ನಮೆಂಟ್ ಕಂಪ್ಲೀಟ್ಲಿ ನಿಂತೋಗ್ಬಿಟ್ಟಿದೆ. ಅದನ್ನ ನಾವು ರೀಇಂಟ್ರೊಡ್ಯೂಸ್ ಮಾಡಬೇಕು. ಆ ರೀತಿ ರೀಇಂಟ್ರೊಡ್ಯೂಸ್ ಮಾಡಿದ್ರೆ ಡೆಫಿನೆಟ್ ಆಗಿ ಒಳ್ಳೊಳ್ಳೆ ಕ್ರಿಕೆಟರ್ಸ್ ಬರ್ತಾರೆ. ಈಗ ನೀವು ಅಂಡರ್ 14 ಅಲ್ಲಿ ನೋಡಿದ್ರೆ ನಮ್ಮಲ್ಲಿ ಶೌರ್ಯ ಅಂತ ಒಬ್ಬ ಹುಡುಗ ಈ ಸರಿ ಟೂರ್ನಮೆಂಟ್ ನಲ್ಲಿ 605 ಮ್ಯಾಚ್ಗೆ 608 ರನ್ ಹೊಡೆದಿದ್ದಾನೆ. ಇನ್ಫಿನಿಟಿ, ಒಂದು ಮ್ಯಾಚ್ ಔಟ್ ಆಗಿಲ್ಲ. ಯುವರಾಜ್ ಇದ್ದಾರೆ, ಅವ್ರು 473 ರನ್ ಹೊಡೆದಿದ್ದಾರೆ. ಆದರ್ಶ್ ಇದ್ದಾರೆ, 390 ರನ್ ಹೊಡೆದಿದ್ದಾರೆ. ಜಗನ್ 314 ಹೊಡೆದಿದ್ದಾರೆ. ಉತ್ಸವ್ ಗೌಡ 263, ಸಾಯಿ ರೋಷನ್, ಅಬ್ದುಲ್ ಮಾಜ್, ಹರ್ಷಿಲ್, ಸಮಯ್ ಗೌಡರ್, ಮೋಹಿತ್ ಅನ್ನೋನು 14 ವಿಕೆಟ್ ಎತ್ತಿದ್ದಾನೆ. ಕುಶಾಲ್, ಅಭಿಷೇಕ್, ತೇಜಸ್, you name them, there are many, many, many talented under 14 players ಇದ್ದಾರೆ. ಅವರಿಗೆಲ್ಲ ಅವಕಾಶ ಮಾಡಿಕೊಡ್ಬೇಕು ನಾವು. ನಾವು ಸುಮ್ಮನೆ ರೆಕಾರ್ಡ್ ಇಟ್ಕೊಂಡು, ರೆಕಾರ್ಡ್ ಬುಕ್ ಇಟ್ಕೊಂಡು ಇಷ್ಟು ರನ್ ಹೊಡೆದ, ಅಷ್ಟು ರನ್ ಹೊಡೆದಲ್ಲ. ಅವರಿಗೆ ಅವಕಾಶ ಮಾಡಿ ಮೇಲ್ಗಡೆ ಅವರು ಸ್ಟೇಟ್ ಲೆವೆಲ್ ಆಡಬೇಕು. ಅದೇ ನಮ್ಮ ಉದ್ದೇಶ. ಅದಕ್ಕಾಗಿ ನಾನು ಝೋನಲ್ ಕನ್ವೀನರ್ ಆಗಿ ಎಲೆಕ್ಟ್ ಆದರೆ ಇದನ್ನೆಲ್ಲ ಸಾಧಿಸಲಿಕ್ಕೆ ನನಗೆ ಅವಕಾಶ ಇದೆ. ಶಿವಮೊಗ್ಗ ಕ್ರಿಕೆಟ್ ಒಂದು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು. What it deserves, ಅದನ್ನು ನಾವು ಶಿವಮೊಗ್ಗ ಕ್ರಿಕೆಟಿಗೆ ಕೊಡಬೇಕು ಅನ್ನೋದು ಉದ್ದೇಶ. ದಯವಿಟ್ಟು ತಮ್ಮೆಲ್ಲ ಸಹಕಾರ ನನಗೆ ಕೊಡಬೇಕು ಅಂತೇಳಿ ಈ ಮೂಲಕ ಕಳಕಳಿಯಾಗಿ ಬೇಡ್ಕೊಳ್ತೇನೆ. Thank you very much.